ಈ ವಿಶ್ವಾವಸು ಸಂವತ್ಸರದ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ekadashi ನಾಡಿದ್ದು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ಈ ಏಕಾದಶಿಯನ್ನು ಇಂದಿರಾ ಏಕಾದಶಿ ಅಂತ ಕರೀತಾರೆ. ಅಂದರೆ ಇಂತಹ ಇಂದಿರಾ ಏಕಾದಶಿ ನಾಡಿದ್ದು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ಈ ಏಕಾದಶಿಗೆ ಸಂಬಂಧಪಟ್ಟಾಗೆ ಪುರಾಣಗಳು ಕೆಲವು ಮಾಹಿತಿಯನ್ನು ನಮಗೆ ಕೊಡ್ತವೆ. ಅದರಲ್ಲಿ ವಿಶೇಷವಾಗಿ ಪದ್ಮಪುರಾಣ ತಿಳಿಸುವಂತೆ ಧರ್ಮರಾಜ ತಾನು ಈ ಏಕಾದಶಿಯ ಮಹತ್ವವನ್ನು ನನಗೆ ತಿಳಿಸಬೇಕು ಅಂತ ಹೇಳಿದಾಗ ಕೃಷ್ಣ ಧರ್ಮರಾಜನಿಗೆ ತಿಳಿಸ್ತಾ ಈ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಇಂದಿರಾ ಏಕಾದಶಿ ಅಂತ ಕರೀತಾರೆ. ವಿಶೇಷವಾಗಿ ಈ ekadashi ಎಲ್ಲ ಏಕಾದಶಿಗಳ ಹಾಗೆ ಭಗವಂತನ ಪ್ರೀತಿಗೆ ಕಾರಣವಾಗಿರುವಂಥದ್ದು, ನಮ್ಮ ಪಾಪವನ್ನು ಕಳೆದು ಪುಣ್ಯವನ್ನು ತಂದುಕೊಡುವಂಥದ್ದು ಅಂತ ಹೇಳುವುದು ಸಾಮಾನ್ಯವಾದ ವಿಷಯ. ಅದರೊಟ್ಟಿಗೆ ಈ ಏಕಾದಶಿಯ ಇನ್ನೊಂದೇನು ವೈಶಿಷ್ಟ್ಯ ಅಂತ ಹೇಳಿದರೆ, ನಮ್ಮ ವಂಶದಲ್ಲಿ ನಮ್ಮ ಕುಲದಲ್ಲಿ ಯಾರಾದರೂ ಪಿತೃಗಳು ಅಧೋಗತಿಯನ್ನು ಹೊಂದಿದರೆ, ಅಂದರೆ ನರಕ ಮುಂತಾದವುಗಳನ್ನು ಹೊಂದಿದರೆ ಅವರಿಗೆ ನರಕದಿಂದ ಮುಕ್ತಿಯನ್ನು ತಂದುಕೊಡ್ತದೆ ಈ ekadashi. ಅಧೋಗತಿ ಅಧೋಯೋನಿಗತಾನಾಂಚ ಪಿತೃಣಾಂ ಗತಿದಾಯಿನೀಂ. ಅದಕ್ಕಾಗಿ ಈ ekadashi ಬಹಳ ಪೂರ್ಣ ಮಹತ್ವಪೂರ್ಣವಾಗ್ತದೆ ಅಂತ ತಿಳಿಸ್ತಾ ಇದಕ್ಕೆ ಸಂಬಂಧಪಟ್ಟಾಗ ಒಂದು ಕಥೆಯನ್ನು ಕೃಷ್ಣ ಧರ್ಮರಾಜನಿಗೆ ತಿಳಿಸ್ತಾನೆ. ಹಿಂದೆ ಕೃತಯುಗದಲ್ಲಿ ಇಂದ್ರಸೇನ ಎಂಬಂತಹ ಒಬ್ಬ ರಾಜ ಮಾಹಿಷ್ಮತಿ ನಗರವನ್ನು ತಾನು ಆಳ್ತಾ ಇದ್ದ. ಬಹಳ ಧಾರ್ಮಿಕನಾದಂತಹ ರಾಜ, ಅದರಿಂದಾಗಿಯೇ ಯಶಸ್ವಿಯೂ ಕೂಡ ಆಗಿದ್ದ. ಮಕ್ಕಳಿಂದ ಮೊಮ್ಮಕ್ಕಳಿಂದ ಕೂಡಿಕೊಂಡವನಾಗಿ ಧನಧಾನ್ಯಗಳಿಂದ ಸಮೃದ್ಧವಾದಂತಹ ಸಾಮ್ರಾಜ್ಯವನ್ನು ತಾನು ಪಾಲಿಸ್ತಾ ಇದ್ದ. ದೊಡ್ಡ ವಿಷ್ಣುವಿನ ಭಕ್ತನಾಗಿದ್ದವ. ಜಪನ್ ಗೋವಿಂದನಾಮಾನಿ ಮುಕ್ತಿದಾನಿ ನರಾಧಿಪಃ ಕಾಲಂ ನಯದ ವಿಧಿವತ್ ಅಧ್ಯಾತ್ಮಸ್ಯ ವಿಚಿಂತಕಃ ಅಂತ ಆದಷ್ಟು ವಿಷ್ಣುವಿನ ಸ್ಮರಣೆಯನ್ನು ಮಾಡ್ತಾ ಇದ್ನಂತೆ. ಯಾವುದು ನಮಗೆ ಮುಕ್ತಿಯನ್ನು ಕರುಣಿಸ್ತದೆ ಅಂತಹ ಭಗವಂತನ ಗೋವಿಂದನ ನಾಮಸ್ಮರಣೆಯನ್ನು ಮಾಡ್ತಾ ಕಾಲ ಕಳೀತಾ ಇದ್ದ. ಅಂದರೆ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ದೇವರ ಸ್ಮರಣೆಯನ್ನು ಆದಷ್ಟು ಮಾಡ್ತಾ ಇದ್ದಂತಹ ಆ ಇಂದ್ರಸೇನ ರಾಜ ಒಮ್ಮೆ ತಾನು ಕೂತಿದ್ದಾನಂತೆ. ಕೂತಿದ್ದಾಗ ಆಕಾಶದಿಂದ ನಾರದರು ಕಂಡ್ರು ಇವನಿಗೆ. ನಾರದರು ಇವನ ಬಳಿ ಬಂದರು. ಬಂದ ಕೂಡಲೇ ಅವರಿಗೆ ಸ್ವಾಗತವನ್ನು ಮಾಡಿದ, ಕೈಕಾಲು ತೊಳಿಲಿಕ್ಕೆ ನೀರು ಕೊಟ್ಟ, ಆಸನದಲ್ಲಿ ಕುಳ್ಳಿರಿಸಿದ, ಅವರ ಕುಶಲವನ್ನೆಲ್ಲ ವಿಚಾರಿಸಿದ ಈ ರಾಜ. ಆಗ ಆ ನಾರದರು ತಾವು ತಿಳಿಸ್ತಾರೆ, ಏನಪ್ಪ ಎಲ್ಲ ಚೆನ್ನಾಗಿದೆಯಾ ನಿನ್ನ ರಾಜ್ಯದಲ್ಲಿ? ಎಲ್ಲರೂ ಕೂಡ ಧರ್ಮೇ ಮತಿ ಮತಿರ್ ವರ್ತತೇತೆ ವಿಷ್ಣು ಭಕ್ತಿ ರತಿಸ್ತಥ, ನಿನ್ನ ಬುದ್ಧಿ ಧರ್ಮದ ಕಡೆ ಹೋಗ್ತಾ ಇದೆಯಷ್ಟೇ. ಅಂದರೆ ಈ ಪ್ರಶ್ನೆಯನ್ನು ಯಾಕೆ ನಾರದರು ಕೇಳ್ತಾ ಇದ್ದಾರೆ ಅಂದರೆ, ಒಬ್ಬ ವ್ಯಕ್ತಿ ಜೀವನದಲ್ಲಿ ಚೆನ್ನಾಗಿದ್ದಾನೆ ಅಂತ ಹೇಳಿದರೆ ಅವನ ಮನಸ್ಸು ಬುದ್ಧಿ ಆದಷ್ಟು ಧರ್ಮಾಚರಣೆ ಮಾಡಲಿಕ್ಕೆ ಆಸಕ್ತವಾಗಿರಬೇಕು. ಹಾಗಿದ್ರೆ ಅವನು ಸರಿಯಾದ ಮಾರ್ಗದಲ್ಲಿ ಹೋಗ್ತಾ ಇದ್ದಾನೆ ಅಂತ. ಅಂದರೆ ಇದು ಹಿಂದಿನವರು ಒಬ್ಬ ವ್ಯಕ್ತಿ ಸರಿ ಮಾರ್ಗದಲ್ಲಿ ಹೋಗ್ತಾ ಇದ್ದಾನೋ ಇಲ್ಲವೋ ಅಂತ ಕಂಡುಕೊಳ್ಳಿಕ್ಕೆ ಹೇಳ್ತಾ ಇದ್ದಂತಹ ಪ್ರಶ್ನೆ. ಅದಕ್ಕೆ ನಾರದರು ಕೇಳ್ತಾರೆ, ಏನಪ್ಪ ನಿನ್ನ ಬುದ್ಧಿ ಆಗಲಿ ಮನಸ್ಸಾಗಲಿ ಧರ್ಮಾಚರಣೆ ಮಾಡಬೇಕು ಅಂತ ಇಷ್ಟಪಡ್ತಾ ಇದೆಯಾ? ನಿನಗೆ ವಿಷ್ಣುವಿನಲ್ಲಿ ಸರ್ವೋತ್ತಮವಾದ ಭಕ್ತಿ ಇದೆಯಾ? ಪ್ರಶ್ನೆ ಮಾಡ್ತಾರೆ, ಯಾಕಂದರೆ ಅವನು ಸರಿ ದಾರಿಯಲ್ಲಿ ಇದ್ದಾನೋ ಇಲ್ವೋ ಅಂತ. ಅದಕ್ಕೆ ರಾಜ ಹೇಳ್ತಾನೆ, ಸ್ವಾಮಿ ನಿಮ್ಮಂಥವರ ಅನುಗ್ರಹದಿಂದಾಗಿ ಎಲ್ಲವೂ ಕುಶಲವಾಗಿದೆ, ಧರ್ಮ ಮಾರ್ಗದಲ್ಲೇ ನಾನು ಸಾಗುತ್ತಾ ಇದ್ದೇನೆ, ಧರ್ಮಾಚರಣೆ ಮಾಡಬೇಕು ಅಂತ ತುಂಬ ಇಷ್ಟ ಆಗ್ತಾ ಇದೆ ಮನಸ್ಸಿಗೆ, ಭಗವಂತನಲ್ಲಿ ಆದಷ್ಟು ಭಕ್ತಿ ಬರ್ತಾ ಇದೆ. ಈ ರೀತಿ ರಾಜ ತಾನು ಉತ್ತರವನ್ನು ಕೊಡ್ತಾನೆ. ಅದಕ್ಕೆ ನಾರದರು ಹೇಳ್ತಾರೆ, ನೋಡಪ್ಪ, ಒಂದು ಮಾತು ಹೇಳಲಿಕ್ಕೋಸ್ಕರ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನಾನು ಬ್ರಹ್ಮಲೋಕದಿಂದ ಹೊರಟವನು, ಎಲ್ಲ ಲೋಚಕ ಲೋಕಗಳನ್ನು ಸಂಚಾರ ಮಾಡ್ತಾ ಮಾಡ್ತಾ ಯಮಲೋಕಕ್ಕೆ ಬಂದೆ. ಯಮಲೋಕದಲ್ಲಿ ಯಮನಿಂದ ನಾನು ಗೌರವಿಸಲ್ಪಟ್ಟವನಾಗಿ ಯಮನಿಂದ ಕೊಡಲ್ಪಟ್ಟ ಆಸನದಲ್ಲಿ ಕೂತ್ಕೊಂಡಾಗ ನಿನ್ನ ತಂದೆಯನ್ನು ನೋಡಿದೆ ನಾನು ಅಂತ ಹೇಳ್ತಾರೆ. ಯಮಲೋಕದಲ್ಲಿ ನಿನ್ನ ತಂದೆಯನ್ನು ನೋಡಿದೆ. ನಿಜವಾಗಿಯೂ ಕೂಡ ನಿನ್ನ ತಂದೆ ಧರ್ಮಶೀಲನಾಗಿದ್ದವನು, ಸತ್ಯವಾನ್, ಅಂದರೆ ಒಳ್ಳೆ ಸತ್ಯವನ್ನು ನುಡಿತಾ ಇದ್ದವನು. ಇಂಥವನು ಆ ಯಮಲೋಕದಲ್ಲಿದ್ದಾನೆ. ಯಾಕೆ ಕಾರಣ ಏನು ಅಂತ ಹೇಳಿದರೆ ತುಂಬ ಪುಣ್ಯ ಮಾಡಿದ್ದಾನೆ. ನಿಜವಾಗ್ಲೂ ಕೂಡ ಯಮಲೋಕದಲ್ಲಿ ಇರ್ಲಿಕ್ಕೆ ಅವನು ಅರ್ಹನಲ್ಲ. ಅಂದರೆ ಯಮಲೋಕದಲ್ಲಿ ಅಂತ ಹೇಳಿದ್ರೆ ನರಕದಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾನೆ ಅಂತ ಅರ್ಥ ಅಲ್ಲ. ಇಲ್ಲಿ ಸತ್ಯವಂತನಾಗಿದ್ದಾನೆ, ಧರ್ಮಶೀಲನಾಗಿದ್ದಾನೆ ಅಂತ ಹೇಳಿದರೆ ಪುಣ್ಯಾತ್ಮ ಅಂತಾನೆ ಅರ್ಥ ಅವನು. ಆದರೆ ಅವನ ಆ ಪುಣ್ಯಕ್ಕೆ ಹೆಚ್ಚಿದ ಪುಣ್ಯ ಏನಿದೆ ಅದನ್ನು ಅನುಭವಿಸಲಿಕ್ಕೆ ಅವನಿಗೊಂದು ತಡೆ ಇದೆ. ಏನದು ಅಂತ ಹೇಳಿದರೆ, ಅವನೇನೋ ಬದುಕಿದ್ದಾಗ ಯಾವುದೋ ಒಂದು ವ್ರತ ಆಚರಣೆಯನ್ನು ಮಾಡಿದ್ದಾನೆ. ಮಾಡಿದಾಗ ವ್ರತ ವೈಫಲ್ಯ ದೋಷತಃ ಅಂತ ಹೇಳ್ತಾರೆ. ವೈಕಲ್ಪ್ಯ ದೋಷತಃ, ಆ ವ್ರತಾಚರಣೆ ಮಾಡಬೇಕಾದ್ರೆ ತಪ್ಪು ಮಾಡಿಬಿಟ್ಟಿದ್ದಾನೆ. ತಪ್ಪು ಮಾಡಿದ್ರಿಂದಾಗಿ ಅದು ಒಂಥರ ಈ ದಾರಿಯಲ್ಲಿ ಹೋಗ್ಬೇಕಾದ್ರೆ ಮುಳ್ಳು ಅಡ್ಡ ಇತ್ತು ಅಂತ ಹೇಳಿದ್ರೆ ಮುಂದೆ ಹೋಗ್ಲಿಕ್ಕಾಗಲ್ವಲ್ಲ, ಅದೇ ರೀತಿ ಅವನಿಗೆ ಮುಳ್ಳಿನ ಹಾಗೆ ಮಧ್ಯದಲ್ಲಿ ಸಿಕ್ಕಾಕೊಂಡಿದೆ. ಅದರಿಂದಾಗಿ ಅವನು ಸ್ವರ್ಗಲೋಕಕ್ಕೆ ಹೋಗ್ಲಿಕ್ಕಾಗ್ತಾ ಇಲ್ಲ, ಯಮಲೋಕದಲ್ಲಿ ಇದ್ಕೊಂಡು ಸುಖ ಅನುಭವಿಸ್ತಾ ಇದ್ದಾನೆ. ಅಂದರೆ ಯಮಲೋಕಕ್ಕಿಂತ ಹೆಚ್ಚು ಸುಖ ಇರುವಂತಹದ್ದು ಸ್ವರ್ಗಲೋಕದಲ್ಲಿ, ಇಂದ್ರನ ಲೋಕದಲ್ಲಿ. ಅಲ್ಲಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅವನಿಗೆ. ಅದಕ್ಕೋಸ್ಕರ ನಾರದರನ್ನು ಕಂಡು ಕೂಡಲೇ ಹೇಳಿದ್ನಂತೆ ಅವನು, ನಾರದರೇ, ನೀವು ಹೇಗಿದ್ರೂ ಭೂಮಿಗೆ ಹೋಗ್ತಾ ಇದ್ದೀರಿ, ಭೂಮಿಯಲ್ಲಿ ಮಾಹಿಷ್ಮತಿ ನಗರದಲ್ಲಿ ನನ್ನ ಮಗ ಇಂದ್ರಸೇನ ಅಂತಿದ್ದಾನೆ. ಆ ಇಂದ್ರಸೇನನ ಬಳಿ ಹೇಳಿ ನೀವು, ನೋಡಪ್ಪ ಈ ರೀತಿ ನಿಮ್ಮ ತಂದೆ ಯಮಲೋಕದಲ್ಲಿದ್ದಾರೆ, ಅದಕ್ಕೋಸ್ಕರ ನೀನು ಏನಾದರೂ ಉಪಾಯದಿಂದ ನನ್ನನ್ನು ಸ್ವರ್ಗಲೋಕಕ್ಕೆ ಕಳಿಸು ಅಂತ ನೀವು ಹೋಗಿ ಹೇಳಿ ನನ್ನ ಮಗನಿಗೆ ಅಂತ ಅವ್ರು ಹೇಳ್ತಾನೆ. ಇದನ್ನು ನಾರದರು ಬಂದು ಆ ಇಂದ್ರಸೇನನಿಗೆ ಹೇಳ್ತಾ ಇದ್ದಾರೆ, ನೋಡು ನಿಮ್ಮ ತಂದೆ ಈ ರೀತಿ ಹೇಳಿ ಕಳಿಸಿದ್ದಾರೆ ನನಗೆ ಅಂತ. ಅಂದರೆ ಇಂಥ ಕಥೆಗಳನ್ನು ನಾವು ತುಂಬ ನೋಡ್ತೇವೆ. ನಾರದರು ಈ ರೀತಿ ಎಲ್ಲ ಕಡೆ ಭೇಟಿ ಮಾಡ್ಕೊಂಡು ಬಂದು ಭೂಮಿಯಲ್ಲಿರುವ ರಾಜರ ಬಳಿ ಎಲ್ಲ ಹೇಳ್ತಾ ಇದ್ದದ್ದು. ಅದನ್ನು ಕೇಳಿ ಈ ಇಂದ್ರಸೇನ ಹೇಳ್ತಾನೆ, ಹೌದಾ, ನಮ್ಮ ತಂದೆ ಆ ರೀತಿ ಯಮಲೋಕದಲ್ಲಿದ್ದಾರ, ಅವರನ್ನು ಸ್ವರ್ಗಲೋಕಕ್ಕೆ ಕಳಿಸುವುದು ಹೇಗೆ? ನಾರದರೆ ನೀವೇ ನನಗೆ ಉಪಾಯವನ್ನು ಹೇಳಬೇಕು ಅಂತ ಹೇಳಿದಾಗ ನಾರದರು ಹೇಳ್ತಾರೆ, ನೋಡಪ್ಪ, ಪಿತುಸ್ವರ್ಗತೆಯೇ ರಾಜನ್ ಇಂದಿರಾ ವ್ರತಮಾಚರ ತೇನ ವ್ರತ ಪ್ರಭಾವೇಣ ಸ್ವರ್ಗಂ ಯಾಸ್ಯತಿ ತೇಪಿತ. ನಿನ್ನ ತಂದೆ ಸ್ವರ್ಗಲೋಕಕ್ಕೆ ಹೋಗಬೇಕು ಅಂತ ಹೇಳಿದರೆ ನೀನು indiraekadashi ವ್ರತವನ್ನು ಮಾಡು, ಇದರಿಂದಾಗಿ ನಿನ್ನ ತಂದೆ ಸ್ವರ್ಗಲೋಕಕ್ಕೆ ಹೋಗ್ತಾರೆ ಈ ಪುಣ್ಯದಿಂದಾಗಿ ಅಂತ ತಿಳಿಸ್ತಾರೆ. ಅದು ಹೇಗೆ ಮಾಡಬೇಕು ಅಂತ ಹೇಳಿದರೆ, ಇದೇ ಭಾದ್ರಪದ ಮಾಸ ಪಿತೃಪಕ್ಷ. ಈ ಪಿತೃಪಕ್ಷದಲ್ಲಿ ದಶಮಿಯ ದಿನ ಬೆಳಗ್ಗೆ ಸ್ನಾನಾದಿಗಳನ್ನು ಪೂರೈಸಿ ಮಧ್ಯಾಹ್ನದೊತ್ತಿಗೆ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಬೇಕು. ಯಾರಿಗಾದರೂ ಪಿತೃಗಳು ಅಧೋಗತಿಯನ್ನು ಹೊಂದಿದ್ರೆ, ಅಥವಾ ಕೆಲವರಿಗೆ ಏನಂದರೆ ಪಿತೃಪಕ್ಷದಲ್ಲಿ ಏನು ಮಾಡಬೇಕು ಗೊತ್ತಿಲ್ಲ, ಆ ರೀತಿ ಇದ್ದ ಪಕ್ಷದಲ್ಲಿ, ಮತ್ತೇನೆಂದರೆ ಕೆಲವು ಕಡೆ ಹೆಣ್ಮಕ್ಳು ಇರ್ತಾರೆ, ಹೆಣ್ಮಕ್ಳಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಈ ರೀತಿಯೆಲ್ಲ ಇದ್ದಾಗ ಇದು ಸುಲಭವಾದ ಉಪಾಯ. ದಶಮಿಯ ದಿನ ಸ್ನಾನಾದಿಗಳನ್ನು ಬೆಳಗ್ಗೆ ಮಾಡಿ ಮಧ್ಯಾಹ್ನದೊತ್ತಿಗೆ ಪಿತೃಗಳಿಗೆ ಶ್ರಾದ್ದವನ್ನು ಮಾಡಬೇಕು. ಪಿತೃಗಳ ಉದ್ದೇಶವಾಗಿ ಶ್ರಾದ್ದವನ್ನು ಮಾಡಬೇಕು. ಇಲ್ಲ ಶ್ರಾದ್ದಾದಿಗಳೆಲ್ಲ ಮಾಡೋಕೆ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ ಅಂತ ಹೇಳಿದರೆ, ಆಗ ಪಿತೃಗಳ ತೃಪ್ತಿಗೋಸ್ಕರ, ಪಿತೃದೇವತೆಗಳ ತೃಪ್ತಿಗೋಸ್ಕರ ಮಧ್ಯಾಹ್ನದ ಹೊತ್ತಿನಲ್ಲಿ ಒಂದ ಹಸುವಿಗೆ ಗೋಗ್ರಾಸ ಆಹಾರವನ್ನು ಕೊಡುವುದಿರಬಹುದು, ಅಥವಾ ಇಬ್ಬರು ಬ್ರಾಹ್ಮಣರಿಗೆ ಭೋಜನಕ್ಕೆ ಬೇಕಾದ ಸಾಮಗ್ರಿಯನ್ನು ಕೊಡುವಂಥದ್ದಿರಬಹುದು, ಅಥವಾ ಅವತ್ತು ಮಧ್ಯಾಹ್ನದಲ್ಲಿ ಪಿತೃಗಳನ್ನು ಕುರಿತಾಗಿ ಸ್ತೋತ್ರ ಮುಂತಾದವುಗಳನ್ನು ಹೇಳುವುದಿರಬಹುದು. ಈ ರೀತಿ ಯಾವ ರೀತಿಯಿಂದಲಾದರೂ ಪಿತೃಗಳ ಆರಾಧನೆಯನ್ನು ಮಾಡಬೇಕು. ಆನಂತರ ಅವತ್ತು ಒಂದು ಹೊತ್ತು ಭೋಜನವನ್ನು ಮಾಡಿ, ಘನ ಆಹಾರ ಒಂದು ಹೊತ್ತು, ಮಾಮೂಲಿ ನಾವು ದಶ ದಶಮಿ ಹಾಗೆ ಮಾಡ್ತೇವಲ್ವ. ಆನಂತರ ರಾತ್ರಿ ಸಾಧ್ಯವಾಗದೇ ಇದ್ದರೆ ಲಘು ಆಹಾರವನ್ನು ಸ್ವೀಕಾರ ಮಾಡಿ, ನಂತರ ಹಾಸಿಗೆ ಮಂಚ ಮುಂತಾದವುಗಳಲ್ಲಿ ಮಲಗದೆ ನೆಲದಲ್ಲಿ ಚಾಪೆಯನ್ನು ಹಾಕಿಕೊಂಡು ಈ ರೀತಿ, ಅಥವಾ ಈ ಸಾಮಾನ್ಯ ಈ ಸುಖ ಭೋಗ ಅವುಗಳನ್ನು ತ್ಯಾಗ ಮಾಡಿ ಅವತ್ತು ರಾತ್ರಿ ಇರಬೇಕಾದದ್ದು ದಶಮಿಯ ದಿನ. ekadashi ದಿನ ಬೆಳಗ್ಗೆ ತಾನು ಮುಖ ಹಲ್ಲು ಮುಂತಾದವುಗಳನ್ನು ತೊಳ್ಕೊಂಡು ನಂತರ ದೇವರ ಮುಂದೆ ಬಂದು ಪ್ರಾರ್ಥನೆಯನ್ನು ಮಾಡಬೇಕಾದದ್ದು. ಅದ್ಯಸ್ಥಿತ್ವ ನಿರಾಹಾರ ಸರ್ವಭೋಗ ವಿವರ್ಜಿತ ಶೋಭೋಕ್ಷೆ ಪುಂಡರೀಕಾಕ್ಷ ಶರಣಮ್ಮೇ ಭವಾಚ್ಯುತ. ಸ್ವಾಮಿ, ಇವತ್ತು ನಾನು ಉಪವಾಸ ಇದ್ದು ನಾಳೆ ಬೆಳಗ್ಗೆ ಆಹಾರ ಸ್ವೀಕಾರ ಮಾಡ್ತೇನೆ.
ನಿನ್ನನ್ನೇ ಶರಣು ಹೊಂದಿದ್ದೇನೆ. ಈ ರೀತಿ ದೇವರ ಮುಂದೆ ಪ್ರಾರ್ಥನೆಯನ್ನು ಮಾಡಿಕೊಂಡು ಅವತ್ತು ನಿಯಮದಲ್ಲಿ ಇದ್ದು ekadashiಯ ದಿನ ಮಧ್ಯಾಹ್ನದೊತ್ತಿನಲ್ಲಿ ಮತ್ತೆ ಸ್ನಾನವನ್ನು ಮಾಡಿ, ಅಂದರೆ ಬೆಳಗ್ಗೆ ಸ್ನಾನ ಮಾಡಬೇಕಾದದ್ದು, ಮಧ್ಯಾಹ್ನ ಮತ್ತೆ ಸ್ನಾನವನ್ನು ಮಾಡಿ ಭಗವಂತನ ಪೂಜೆ ಮಾಡಿ, ವಿಶೇಷವಾಗಿ ರಾತ್ರಿಯಲ್ಲಿ ಜಾಗರಣೆಯನ್ನು ಮಾಡಿ, ಮಾರನೇ ದಿನ ಬೆಳಗ್ಗೆ ದ್ವಾದಶಿಯ ದಿನ ಬೆಳಗ್ಗೆ ತಾನು ಸ್ನಾನಾದಿಗಳನ್ನೆಲ್ಲ ಬೇಗ ಪೂರೈಸಿ, ಸಾಧ್ಯ ಇದ್ದರೆ ಬ್ರಾಹ್ಮಣರಿಗೆ ಭೋಜನವನ್ನು ಹಾಕಬೇಕು, ಇಲ್ಲದಿದ್ದರೆ ಬ್ರಾಹ್ಮಣರಿಗೆ ದಾನಾದಿಗಳನ್ನೆಲ್ಲ ಕೊಟ್ಟು ಇಡೀ ಈ ekadashi, indiraekadashi ವ್ರತವನ್ನು ಆ ಭಗವಂತನಿಗೆ, ನಾರಾಯಣನಿಗೆ ಅರ್ಪಣೆಯನ್ನು ಮಾಡಿದರೆ ಅದರಿಂದಾಗಿ ಯಾರೂ ನಮ್ಮ ವಂಶದಲ್ಲಿ ದುರ್ಗತಿಯನ್ನು ಹೊಂದಿರ್ತಾರೆ ಅವರಿಗೆ ಸದ್ಗತಿ ಆಗ್ತದೆ ಅಂತ ನಾರದರೆ ಹೇಳ್ತಾರೆ. ಇದನ್ನು ನೀನು ಮಾಡು ಅಂತ. ಆಯಿತು ಅಂತ ಇಂದ್ರಸೇನ ತಾನು ಮಾತ್ರ ಅಲ್ಲ, ತನ್ನ ಹೆಂಡತಿ ಮಕ್ಕಳೊಟ್ಟು ಅವರೊಟ್ಟಿಗೆ ಸೇರಿಕೊಂಡು, ಅಂದರೆ ಇಡೀ ತನ್ನ ಕುಟುಂಬದವರೊಟ್ಟಿಗೆ ಈ ekadashi ವ್ರತವನ್ನು ನನ್ನ ತಂದೆಗೆ ಇಂದ್ರ ಸ್ವರ್ಗಲೋಕ ಸಿಗುವಂತಾಗಲಿ ಎಂಬ ಉದ್ದೇಶದಿಂದಾಗಿ ಮಾಡಿದ್ದಾನೆ. ದ್ವಾದಶಿಯ ದಿನ ಬೆಳಗ್ಗೆ ಈ ಪುಣ್ಯವನ್ನು ತನ್ನ ತಂದೆಗೆ ತಾನು ಕಳು ಗಳಿಸಿದ, ಅಂದರೆ ಮಂತ್ರದ ಮೂಲಕ ನನ್ನ ತಂದೆಗೆ ಇಂಥ ಇದರ ಪುಣ್ಯ ಸಿಗುವಂತಾಗಲಪ್ಪ ಅಂತ ಪ್ರಾರ್ಥನೆ ಮಾಡಿಕೊಂಡ ದೇವರಲ್ಲಿ. ಅವನ ತಂದೆ ಈ ಒಂದು ಪುಣ್ಯದಿಂದ ಗರುಡನ ಮೇಲೇರಿ ಬರೀ ಸ್ವರ್ಗಲೋಕಕ್ಕಲ್ಲ ಭಗವಂತನ ಲೋಕಕ್ಕೆ ಹೋಗಿದ್ದಾನಂತೆ. ಇವನ ಮೇಲಾದರೂ ಪುಷ್ಪವೃಷ್ಟಿಯಾಗಿದೆಯಂತೆ, ಇಂದ್ರಸೇನನ ಮೇಲೆ ಪುಷ್ಪವೃಷ್ಟಿಯಾಗಿದೆಯಂತೆ. ಇವನು ಕೂಡ ಹಲವು ವರ್ಷಗಳ ಕಾಲ ಸಾಮ್ರಾಜ್ಯವನ್ನು ಮಾಡಿ ಹೀಗೆ ಎಲ್ಲ ಏಕಾದಶಿಗಳನ್ನು ಆಚರಣೆಯನ್ನು ಮಾಡ್ತಾ ಕಡೆಗೆ ತಾನು ತನ್ನ ಮಗನಿಗೆ ರಾಜ್ಯವನ್ನು ಕೊಟ್ಟು ಭಗವಂತನನ್ನು ಧ್ಯಾನ ಮಾಡ್ತಾ ಪ್ರಾಣತ್ಯಾಗ ಮಾಡಿ ಭಗವಂತನನ್ನು ಸೇರಿದ ಅಂತ. ಹೀಗೆ ಕೃಷ್ಣ ಧರ್ಮರಾಜನಿಗೆ ಈ ekadashiಯ, indiraekadashiಯ ಮಹತ್ವವನ್ನು ತಿಳಿಸಿಕೊಡ್ತಾ ಇದ್ದಾನೆ. ಇಂತಹ ekadashi ನಾವು ಆಗಲೇ ನೋಡಿದ ಹಾಗೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಬುಧವಾರದಂದು ಬರ್ತಾ ಇದೆ. ಅದರ ಹಿಂದಿನ ದಿನ ಹದಿನಾರನೇ ತಾರೀಕು ಮಂಗಳವಾರದಂದು ದಶಮಿಯ ಆಚರಣೆ, ಹದಿನೇಳನೇ ತಾರೀಕು ಬುಧವಾರ ekadashi ಆಚರಣೆ, ಹದಿನೆಂಟನೇ ತಾರೀಕು ಗುರುವಾರ ಅವತ್ತು ದ್ವಾದಶಿಯ ಆಚರಣೆ. ಅವತ್ತು ಬೆಳಗ್ಗೆ ಏಳು ಗಂಟೆ ಒಂಬತ್ತು ನಿಮಿಷದವರೆಗೆ ಹರಿವಾಸರ ಅಂತ, ಅಂದರೆ ದ್ವಾದಶಿಯ ಪ್ರಥಮ ಭಾಗ ಅದಿರ್ತದೆ. ಅದಕ್ಕೋಸ್ಕರ ಏಳು ಗಂಟೆ ಒಂಬತ್ತು ನಿಮಿಷದವರೆಗೆ ಉಪವಾಸದಿಂದಿದ್ದು, ಅಂದರೆ ಸ್ನಾನಾದಿಗಳನ್ನೆಲ್ಲ ಪೂರೈಸ್ಬೋದು, ಆಹಾರ ಸ್ವೀಕಾರ ಮಾಡಲಿಕ್ಕೆ ಮಾತ್ರ ಏಳು ಗಂಟೆ ಒಂಬತ್ತು ನಿಮಿಷದವರೆಗೆ ಕಾದಿದ್ದು, ಆಮೇಲೆ ಏಳು ಗಂಟೆ ಹತ್ತು ನಿಮಿಷದ ಮೇಲೆ ಆಹಾರವನ್ನು ಸ್ವೀಕಾರ ಮಾಡಿ, ಅಂದರೆ ಪಾರಣೆ ಪಾರಣೆಯನ್ನು ಮಾಡಿ ನಂತರ ಈ ekadashiಯನ್ನು ಆ ಭಗವಂತನಿಗೆ ಅರ್ಪಣೆಯನ್ನು ಮಾಡಬೇಕಾದದ್ದು. ಹೀಗೆ ekadashiಯ ಮಹತ್ವವನ್ನು ನಾವು ನೋಡಿ ಪ್ರತಿ ಬಾರಿ ನೋಡುವಂತೆ ಪುಂಡರೀಕಾಕ್ಷ ಸ್ತೋತ್ರ ಅಥವಾ ಜಿತಂತೆ ಸ್ತೋತ್ರ, ಅದರಲ್ಲಿ ಭಗವಂತನ ಬಳಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಳುವುದು ಬಹಳ ಸುಂದರವಾಗಿ ಬ್ರಹ್ಮದೇವರು ತಿಳಿಸ್ಕೊಂಡು ಹೋಗ್ತಾರೆ. ಯಜ್ಜನ್ಮನ ಪ್ರಭೃತಿ ಮೋಹವಶಂಗತೇನ ನಾನಾಪರಾಧ ಶತಮಾಚರಿತಂ ಮಯಾ ತೇ ಅಂತರ್ಬಹಿಶ್ಚ ಸಕಲಂ ತವ ಪಶ್ಯತೋ ಹಿ ಕ್ಷಂತುಂ ತ್ವಮರ್ಹಸಿ ಹರೇ ಕರುಣಾವಶೇನ. ಹೇ ಸ್ವಾಮಿ ನಾರಾಯಣ, ನಾನು ನಾನಾ ಅಪರಾಧಗಳನ್ನು ಮಾಡಿದ್ದೇನೆ. ಹುಟ್ಟಿದಾಗಿನಿಂದ ಹಿಡಿದು ಯಜ್ಜನ್ಮನ ಪ್ರಭೃತಿ, ಹುಟ್ಟಿದಾಗಿನಿಂದ ನಾನಾ ವಿಧವಾದ ಪಾಪಗಳನ್ನು ಮಾಡಿದ್ದೇನೆ. ನಾನಾಪರಾಧಂ ಶತಮಾಚರಿತಂ, ನೂರಾರು ಪಾಪಗಳು, ನೂರಾರು ಅಂತ ಹೇಳಿದರೆ ನೂರು ಅಂತಲೇ ಲೆಕ್ಕ ಅಲ್ಲ, ಲೆಕ್ಕ ಇಲ್ಲದಷ್ಟು ಮಾಡಿದ್ದೇನೆ. ಆ ಎಲ್ಲ ಪಾಪಗಳಿಗೆ ಕಾರಣ ಏನೆಂದರೆ ಮೋಹವಶಂಗತೇನ, ಮೋಹಕ್ಕೆ ಒಳಗಾಗಿ ಅಂತ ಹೇಳಿದರೆ, ಮೋಹ ಅಂತ ಹೇಳಿದರೆ ಒಂದು ತಪ್ಪು ತಿಳುವಳಿಕೆ. ತಪ್ಪು ತಿಳುವಳಿಕೆಯಿಂದಾಗಿ ನಾನು ಪಾಪ ಮಾಡಿದ್ದೇನೆ. ಅಂದರೆ ಮಾಡಲಿಕ್ಕೇನು ಮಾಡ್ತೇವೆ, ಆದರೆ ಮಾಡಬೇಕಾದ್ರೆ ತಿಳ್ಕೊಂಡಿರುವುದು ತಪ್ಪೇ. ಇವಾಗ ಉದಾಹರಣೆಗೆ ದೇವರು ಪೂಜೆ ಮಾಡ್ತೇನೆ ನಾನು, ದೇವರು ಪೂಜೆಯನ್ನು ಮಾಡಬೇಕಾದ್ರೆ ನಾನು ತಪ್ಪಾಗಿ ತಿಳ್ಕೊಂಡು ಮಾಡಿದೆ ಅಂತ ಹೇಳಿದರೆ ಪಾಪ ಬರ್ತದೆ. ಉದಾಹರಣೆಗೆ ಪೂಜೆ ಮಾಡಬೇಕಾದ್ರೆ ನಾನೇ ದೇವರು ನಾನೇ ದೇವರು ಅಂತ ತಿಳ್ಕೊಂಡು ದೇವರಿಗೆ ಪೂಜೆ ಮಾಡ್ತಾ ಇದ್ದೇನೆ ಅಂತ ಹೇಳಿದರೆ ಅವಾಗ ಅದು ತಪ್ಪೇ ಆಗತ್ತೆ, ಪಾಪಕ್ಕೆ ಕಾರಣ ಆಗತ್ತೆ ಇವನ ಪೂಜೆ. ಅಂದರೆ ಹೀಗೆ ತಪ್ಪು ತಿಳುವಳಿಕೆಯಿಂದಾಗಿ ನಾನು ನಾನಾ ಅಪರಾಧಗಳನ್ನು ಮಾಡಿದ್ದೇನೆ ಒಂದು. ಎರಡನೆಯದ್ದಾಗಿ ಏನಂತ ಹೇಳಿದರೆ ಮೋಹವಶಂಗತೆ ಏನಂತ ಹೇಳಿದ್ರೆ, ಮೋಹ ಅಂದರೆ ಇಲ್ಲಿ ನನ್ನವರು ನನ್ನವರು ನನ್ನವರು, ನಾನು ನಾನು ನಾನು, ಈ ರೀತಿ ನನ್ನವರಿಗೋಸ್ಕರ ನನಗೋಸ್ಕರ ಅಂತ ಈ ರೀತಿ ನಾನು ಮೋಹಕ್ಕೊಳಗಾಗಿ ನಾನಾ ವಿಧವಾದ ಪಾಪವನ್ನು ಮಾಡಿದ್ದೇನೆ ತಪ್ಪು ತಿಳುವಳಿಕೆಯಿಂದಾಗಿ. ಮತ್ತು ಈ ಓವರ್ ಅಟ್ಯಾಚ್ಮೆಂಟ್ ಸಂಸಾರದ ಮೇಲೆ, ಅದರಿಂದಾಗಿ ನಾನಾ ಅಪರಾಧಗಳನ್ನು ಮಾಡಿದ್ದೇನೆ ಸ್ವಾಮಿ. ಹಾಂ, ಅದು ಆ ಅಪರಾಧಗಳನ್ನು ಮಾಡಿದ್ದೇನೆ ಅಂತ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನಿನಗೆ ಗೊತ್ತಿಲ್ಲದಾಗೆ ನಮಗೆ ಮಾಡಲಿಕ್ಕೆ ಸಾಧ್ಯ ಉಂಟಾ? ಅಂತರ್ಬಹಿಶ್ಚ ಸಕಲಂ ತವ ಪಶ್ಯತೋ ಹಿ, ನೀನು ನೋಡ್ತಾ ಇರಬೇಕಾದ್ರೆ ನಾನೆಲ್ಲ ಪಾಪಗಳನ್ನು ಮಾಡಿದ್ದೇನೆ. ಹೊರಗಿನ ಪಾಪಗಳು, ಒಳಗಿನ ಪಾಪಗಳು. ಹೊರಗಿನಿಂದ ಮಾಡಿದ ನನ್ನ ಎಲ್ಲ ಪಾಪಗಳನ್ನು ನೀನು ನೋಡಿದ್ಯಾ, ಒಳಗಿನಿಂದ ಮಾಡಿದ ಎಲ್ಲ ಪಾಪಗಳನ್ನು ನೀನು ನೋಡಿದ್ಯಾ. ಅಂದರೆ ಒಳಗಿಂದ ಏನು ಪಾಪ ಮಾಡ್ತೇವೆ ಅಂದರೆ ಮನಸ್ಸಿನಿಂದ ನಾವು ಎಣಿಸುವ ಕೆಟ್ಟ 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 ಅಭಿಪ್ರಾಯಗಳು, ಅದು ಪಾಪವೇ. ಬುದ್ಧಿಯಲ್ಲಿ ಬರುವ ಕೆಟ್ಟ ಕೆಟ್ಟ ಆಲೋಚನೆಗಳು, ಅದು ಪಾಪವೇ. ಹೀಗೆ ಮಾನಸಿಕವಾಗಿ ನಾನು ನಾನಾ ವಿಧವಾದ ಕೆಟ್ಟ ಕೆಟ್ಟ ಕಲ್ಪನೆಗಳೆಂದು, ಉದಾಹರಣೆಗೆ ಅವ್ರು ಹಾಳಾಗೋಗ್ಲಿ, ಅವರು ಅವ್ರು ಹಾಳಾಗೋಗ್ಲಿ, ಬಾಯಿ ಬಿಟ್ಟು ಹೇಳಲ್ಲ, ಆದರೆ ಮನಸ್ಸಿನೊಳಗೆ ಈ ಭಾವನೆ ಇದೆ ಅಂತ ಹೇಳಿದ್ರೆ ಅದು ಪಾಪಕ್ಕೆ ಕಾರಣ ಆಗುತ್ತೆ. ಅಥವಾ ಇನ್ನೊಬ್ಬರು ಖುಷಿಯಾಗಿದ್ದಾರೆ ಅಂತ ಹೇಳಿದರೆ ಅದು ನೋಡಿ ಹೊಟ್ಟೆ ಕಿಚ್ಚು ಬಿಡೋದು, ಅಯ್ಯೋ ಅವ್ರು ಒಳ್ಳೆ ಚೆನ್ನಾಗಿದ್ದಾರಲ್ಲ ಚೆನ್ನಾಗಿದ್ದಾರಲ್ಲ ಅಂತ ನೋಡಿ, ಇದು ಪಾಪ ಕಾರಣ ಆಗುತ್ತೆ. ಹೀಗೆ ಒಳಗಿನಿಂದ ನಾನು ನಾನಾ ವಿಧವಾದ ಪಾಪಗಳನ್ನು ಮಾಡಿದ್ದೇನೆ ಮತ್ತು ನಂದಲ್ಲ ಅದು, ಬೇರೆಯವರದ್ದು, ಅದು ನಂಗೆ ಬೇಕು ನಂಗೆ ಬೇಕು ಎನ್ನುವ ದುರಾಸೆ.
ಹೇಗಾದರೂ ನಾನು ಅದನ್ನು ಪಡಿಬೇಕು, ಇದು ಪಾಪ ಕಾರಣ ಆಗುತ್ತೆ. ಹೀಗೆ ನಾನು ನಿನಗೆ ಗೊತ್ತಿರುವಂತೆ, ಯಾಕಂದರೆ ಒಳಗೆ ನಾವು ಏನು ಮಾಡಿದ್ರು ದೇವರಿಗೆ ಗೊತ್ತಿಲ್ಲದೆ ಇರ್ತದ? ಒಳಗಿರುವವನು ದೇವರು, ಹೊರಗಿರುವವನು ದೇವರು. ನೀನು ನೋಡುತ್ತಿರುವಂತೆಯೇ ನಿನ್ನ ಕಣ್ಣ ಮುಂದೆಯೇ ನಾನಿಂತಹ ಅನಂತ ಅಪರಾಧಗಳನ್ನು ಮಾಡಿದ್ದೇನೆ ಸ್ವಾಮಿ. ಕ್ಷಂತುಂ ತ್ವಮರ್ಹಸಿ ಹರೇ, ಆದರೆ ಅದೆಲ್ಲವನ್ನು ನೀನು ಕ್ಷಮಿಸಬೇಕು ಸ್ವಾಮಿ. ನಾನು ಮಾಡಿದ ಅಪರಾಧಗಳನ್ನೆಲ್ಲ, ನೀನು ನೋಡಿದ ಅಪರಾಧಗಳನ್ನು ಕ್ಷಮಿಸಬೇಕು. ಯಾಕಂತೇಳಿದ್ರೆ ನೀನು ಹರಿತಾನೆ, ಹರೇ ಅಂತ ಅದಕ್ಕೆ ಹೇಳ್ತಾ ಇರೋದು. ನೀನು ಹರಿ, ಹರಿ ಅಂದರೆ ಪಾಪವನ್ನು ಪರಿಹರಿಸುವವನು ನೀನು. ಅಲ್ಲ, ನಾನಾದರೆ ಯಾಕೆ ಪರಿಹಾರ ಮಾಡಬೇಕು ಅಂತ ದೇವರು ಕೇಳಿದರೆ ಕರುಣಾವರ್ ಕರುಣಾವಶೇನ. ಯಾಕಂದರೆ ಕರುಣೆ ಅನ್ನೋದು ನಿನ್ನಲ್ಲೇ ಇರುವುದು. ಆ ಕರುಣಾಮೂರ್ತಿ ನಿನ್ನಲ್ಲಿ ಕರುಣೆ ಅನ್ನುವಂಥದ್ದು ಇರದಿ ಇರುವುದರಿಂದಾಗಿ, ಕರುಣಾ ಸಮುದ್ರ ನೀನಾಗಿರುವುದರಿಂದಾಗಿ ನನ್ನ ಎಲ್ಲ ಆ ಪಾಪಗಳನ್ನು, ಅದು ಗೊತ್ತಿದ್ದೂ ಗೊತ್ತಿದ್ದೂ ನಿನ್ನ ಮುಂದೆ ಪಾಪ ಮಾಡಿದ್ದೇನೆ. ನಾಸ್ತಿಕನಾಗಿ ಪಾಪ ಮಾಡಿದ್ದಲ್ಲ, ಮತ್ತು ಆಸ್ತಿಕನಾಗಿ ದೇವರಿದ್ದಾನೆ, ದೇವರೆಲ್ಲ ಕಡೆ ಇದ್ದಾನೆ, ಎಲ್ಲವನ್ನ ನೋಡ್ತಾ ಇರ್ತಾನೆ, ಇದನ್ನೆಲ್ಲ ನಾನು ತಿಳಿದುಕೊಂಡೂ ಕೂಡ ನಿನ್ನ ಮುಂದೆ ಪಾಪ ಮಾಡಿದ್ದೇನೆ. ಅಂಥ ನನ್ನ ಅಪರಾಧಗಳನ್ನು ನೀನು ಕ್ಷಮಿಸಬೇಕು ಸ್ವಾಮಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಳ್ತಾ ನಂತರ ಇನ್ನೊಂದು ಪ್ರಾರ್ಥನೆ. ಕರ್ಮಣ ಮನಸಾ ವಾಚ ಯಾಚೇಷ್ಟಾ ಮಮ ನಿತ್ಯಶಃ ಕೇಶವಾರಾಧನೆ ಸಾ ಸ್ಯಾತ್ ಜನ್ಮ ಜನ್ಮಾಂತರೇಷ್ವಪಿ. ಪಾಪದ ಮೇಲೆ ಪಾಪ ಮಾಡಿದ್ದೇನೆ, ಆ ಎಲ್ಲ ಪಾಪಗಳನ್ನು ಪರಿಹರಿಸು. ಸರಿ, ಪಾಪ ಪರಿಹರಿಸಿ ಮತ್ತೇನಪ್ಪ ಮಾಡಬೇಕು ನಿನಗೆ? ಏನು ಕೊಡಬೇಕು? ಕಳೆಯುವುದು ಪಾಪವನ್ನು, ಕೊಡಬೇಕಾದದ್ದೇನನ್ನ? ಅದಕ್ಕೆ ಹೇಳ್ತಾನೆ, ನನಗಿಷ್ಟೇ ನಿನ್ನ ಬಳಿ ಕೇಳುವುದು ಸ್ವಾಮಿ. ಜನ್ಮ ಜನ್ಮಾಂತರೇಷ್ವಪಿ, ಈ ಜನ್ಮದಲ್ಲಿ ಮಾತ್ರ ಅಲ್ಲ, ನಾನು ಯಾವುದೇ ಜನ್ಮದಲ್ಲಿ ಬಂದರೂ ಕೂಡ, ಮುಂದೆ ಯಾವತ್ತು ಹುಟ್ಟಿ ಬಂದರೂ ಕೂಡ, ಕರ್ಮಣ ಮನಸ ವಾಚ ಯಾಚೇಷ್ಟ ಮಮ ನಿತ್ಯಶಃ, ನಾನು ಬಾಯಿಯಿಂದ ಏನನ್ನು ಮಾತಾಡೋಣ, ಅದೇ ರೀತಿ ನನ್ನ ಕೈ ಕಾಲುಗಳಿಂದ ಏನು ಕರ್ಮ ಮಾಡೋಣ, ಮನಸ್ಸಿನಿಂದ ಏನನ್ನು ಆಲೋಚನೆ ಮಾಡೋಣ, ಅದೆಲ್ಲವೂ ಕೂಡ ನಿನ್ನ ಪೂಜೆ ಆಗಲಿ. ಕೇಶವಾರಾಧನೆ ಸಾಸ್ಯಾತ್, ನಿನ್ನ ಪೂಜೆಗಾಗಿ ಮುಡುಪಾಗಿರಲಿ, ನಿನ್ನ ಪೂಜೆಗೆ ಉಪಯೋಗವಾಗಲಿ ಅದೆಲ್ಲವೂ ಕೂಡ. ನನ್ನ ಮಾತುಗಳೆಲ್ಲವೂ ನಿನ್ನ ಪೂಜೆಗೆ ಉಪಯೋಗವಾಗಲಿ, ಮನಸ್ಸಿನಲ್ಲಿ ಮೂಡುವ ಎಲ್ಲ ಆಲೋಚನೆಗಳು ನಿನ್ನ ಪೂಜೆಗೆ ಅನುಕೂಲವಾಗಲಿ, ದೇಹದಿಂದ ಮಾಡುವ ಎಲ್ಲ ಕರ್ಮಗಳು ನಿನ್ನ ಪೂಜೆಗೆ ಅನುಕೂಲವಾಗಲಿ ಸ್ವಾಮಿ. ಹೀಗೆ ನಾನು ನಿನ್ನ ಬಳಿ ಪ್ರಾರ್ಥನೆ ಮಾಡ್ತೇನೆ. ಅಂದರೆ ನನ್ನ ಬಳಿ ಬೇಡಾದ ಪಾಪ ಇದೆ, ಅದನ್ನು ತೆಗಿ, ನನ್ನೊಳಗೆ ಬೇಕಾದ ಪುಣ್ಯವನ್ನು ತುಂಬು, ಆ ಪುಣ್ಯದ ಫಲದಿಂದಾಗಿ ನಿನ್ನನ್ನೇ ನಾನು ಆರಾಧನೆ ಮಾಡುವಂತೆ ಆಗಲಿ, ಈ ಜನ್ಮ ಅಲ್ಲ ಜನ್ಮ ಜನ್ಮಾಂತರಗಳಲ್ಲಿಯೂ ಕೂಡ ಅಂತ ಈ ಪ್ರಾರ್ಥನೆ ಭಕ್ತನಾದವನು ಅವಶ್ಯವಾಗಿ ಮಾಡಲೇಬೇಕಾದದ್ದು. ಭಕ್ತನಾದವನು ಈ ಪ್ರಾರ್ಥನೆ ಪ್ರತಿನಿತ್ಯ ಮಾಡ್ತಾ ಇರ್ತಾನೆ. ಅದನ್ನು ಬಹಳ ಸುಂದರವಾಗಿ ಈ ಪುಂಡರೀಕಾಕ್ಷ ಸ್ತೋತ್ರ ತಾನು ತಿಳಿಸ್ತಾ ಇದೆ. ಅಂತಹ ಈ ಸ್ತೋತ್ರವನ್ನು ಚಿಂತನೆಯನ್ನು ಮಾಡ್ತಾ ನಾವು ekadashi ವ್ರತವನ್ನು ಸಾರ್ಥಕವನ್ನಾಗಿ ಮಾಡಿಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣಮಸ್ತು.